ಆಗಿದೆಪ್ಪ ನಮಗೆ. ನಮ್ಗೆ 2000 ರೂಪಾಯಿ ಬರ್ತಾ ಇರೋದು ನಮ್ಮ ಜೀವನಕ್ಕೆ ಆಗ್ತೈತೆ. ಅಕ್ಕಿ ಕೊಡ್ತಾವ್ರೆ, 10-10 ಕೆಜಿ ಅಕ್ಕಿ ಕೊಡ್ತಾವ್ರೆ ಒಬ್ಬರಿಗೆ. ಅದೇ ತಿಂಗಳೆಲ್ಲ ತಿಂತೀವಿ ನಾವು. ಇವಾಗ ಲೈಟ್ ಬಿಲ್ ಎಲ್ಲ ಕಡಿಮೆ ಮಾಡವ್ರೆ, ಬಸ್ ಫ್ರೀ ಮಾಡವ್ರೆ ಲೇಡೀಸ್ಗೆ. ಎಷ್ಟೋ ಅವ್ರು ಬಂದಿದ ಮೇಲೆ ನಮಗೆ ಎಷ್ಟೋ ಅನುಕೂಲ ಆಗೈತೆ. ಮಕ್ಳು ಬರೀ ಸಾಕ್ತಾ ಇದ್ದೀವಿ. ನಮ್ಮಂಥ ಬಡವ್ರಿಗೆ ಅವ್ರು ಸಹಾಯ ಮಾಡ್ತಾವ್ರೆ. ಅವ್ರು ಕೊಟ್ಟಿದ್ನ ನಾವು ಒಂದು 15 ದಿನ ಕೂತ್ಕೊಂಡು ಮಕ್ಳು ಬರೀ ಎಲ್ಲ ತಿಂತೀವಿ. 2000 ಬಂದಿದ್ದು ಅದೇ ಕಾಯ್ತಾ ಇರ್ತೀವಿ ನಾವು. ಅದು ಬಂದ ತಕ್ಷಣ ಖುಷಿ ಆಗ್ಬಿಡ್ತೀವಿ. ಮನೇಲಿ ಮಟನ್ ಗಿಟನ್ ಎಲ್ಲ ಮಾಡ್ಕೊಂಡು ತಿಂತೀವಿ. ತುಂಬ ಒಳ್ಳೆಯವರು ಅಂತ ಹೇಳ್ತೀವಿ. ಶುರುವಿಂದ ನಾವು ಕಾಂಗ್ರೆಸ್ಗೆ ಬರ್ತಾ ಇದ್ದೀವಿ. ನಮಗೂ ಕಾಲದಿಂದನೂ ಇವಾಗ 60 ವರ್ಷ ಆಯಿತು ನನಗೆ. ಆ ಕಾಲದಿಂದನೂ ಈ ಕಾಲದ ತನಕನೇ ಕಾಂಗ್ರೆಸ್ಸೇ ನಮಗೆ. ಇನ್ನು ಅವ್ರದ್ದು ಇವರು ಪಿಂಚಿನ್ ಕೊಡ್ತಾ ಇರೋದು, ಪಿಂಚಿನ್ ತಿಂತಾ ಇದೀವಿ ಬಿದ್ವಾದು. ಯಾಕಪ್ಪ ಹೋಗ್ಬೇಕು ಅವರು? ಅವ್ರಿದ್ರೆ ಬಡವ್ರು ಬದುಕೋತಾರೆ. ಇವ್ರೇನು ಕೊಟ್ಬಿಡ್ತಾವ್ರೆ? ಏನು ಕೊಡೋಕ್ಕಿಲ್ಲ ನಮಗೆ. ನಮ್ಮ ಗುರು ಹಂಗೆ ಹೇಳ್ತಾ ಇದ್ದೀವಿ, siddaramaiah ನಮ್ಗೆ ಆಶೀರ್ವಾದ, ನಮ್ಮ ಆಶೀರ್ವಾದ, ನಮ್ಮ ಆಯುಷ ಎಲ್ಲ ಅವ್ರಿಗೇನೆ ಕೊಳ್ಳಿದ್ದೆ ಅವರು.
ಅವರೇ ನಾವೇನು ಸೋಮಾರಿ ಹಾಕಿ ಅವ್ರೇನು ಕಾರಣ ಇಲ್ವಲ್ಲ. ಯಾಕಂದರೆ ನಾವು ಅವರು ನಮಗೋಸ್ಕರ ಎಷ್ಟೋ ಯೋಜನೆಗಳನ್ನು ಬಿಟ್ಟಿದ್ದಾರೆ. ಯಾಕಂದರೆ ನಮಗೆ ಎಷ್ಟೋ ಬಡವರು ಎಷ್ಟೋ ಜನ ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಲೈಟ್ ಬಿಲ್ ತುಂಬ ಕಷ್ಟ ಕೊಡೋಕ್ಕೆ ಕಟ್ಟೋಕ್ಕೆ ತುಂಬ ಕಷ್ಟಪಡ್ತಿದ್ರು. ಈಗ ಅವರು ಲೈಟ್ ಬಿಲ್ಲು ಕಟ್ತಾಯಿಲ್ಲ, ಅದು ಸಹಾಯ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಮದುವೆಗಳಿಗೆ ದುಡ್ಡು ಇಲ್ಲದೆ ತುಂಬ ಕಷ್ಟಪಡ್ತಿದ್ರು, ಆ ದುಡ್ಡು ಯೋಜನೆಯನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಮತ್ತು ಬಸ್ಗಳಿಗೆ ನಾವು ಬೇರೆ ಬೇರೆ ಊರುಗಳಿಗೆ ಹೋಗೋಕ್ಕೆ ನಮಗೆ ದುಡ್ಡು ಇರಲ್ಲ, ಅಂದರೆ ಇವಾಗ ಅವರು ಎಲ್ಲ ಥರದ್ದು ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ಹಣವಿಲ್ಲದೆ ನಾವು ಯಾವುದೋ ಎಷ್ಟೋ ದೇವಸ್ಥಾನಗಳಿಗೆ ಸುತ್ತಕ್ಕೆ ದುಡ್ಡು ಇಲ್ಲದೆ ಎಷ್ಟೋ ಜನ ಆ ಊರು ಹೋಗ್ಬೇಕು ಈ ಊರು ಹೋಗ್ಬೇಕು ತುಂಬ ಕಷ್ಟಪಡ್ತಾರೆ. ಆದರೆ ಇವರು ನಮ್ಮ siddaramaiah ನವರು ಆ ವ್ಯವಸ್ಥೆ ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರು ಎಲ್ಲ ಥರದಲ್ಲೂ ನಮಗೆಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಸೊ ಅವ್ರು ರಾಜೀನಾಮೆ ಕೊಡೋದು ಅವರು ಬೇಡ.
ಆಗಿದೆಪ್ಪ ನಮಗೆ. ನಮ್ಗೆ 2000 ರೂಪಾಯಿ ಬರ್ತಾ ಇರೋದು ನಮ್ಮ ಜೀವನಕ್ಕೆ ಆಗ್ತೈತೆ. ಅಕ್ಕಿ ಕೊಡ್ತಾವ್ರೆ, 10-10 ಕೆಜಿ ಅಕ್ಕಿ ಕೊಡ್ತಾವ್ರೆ ಒಬ್ಬರಿಗೆ. ಅದೇ ತಿಂಗಳೆಲ್ಲ ತಿಂತೀವಿ ನಾವು. ಇವಾಗ ಲೈಟ್ ಬಿಲ್ ಎಲ್ಲ ಕಡಿಮೆ ಮಾಡವ್ರೆ, ಬಸ್ ಫ್ರೀ ಮಾಡವ್ರೆ ಲೇಡೀಸ್ಗೆ. ಎಷ್ಟೋ ಅವ್ರು ಬಂದಿದ ಮೇಲೆ ನಮಗೆ ಎಷ್ಟೋ ಅನುಕೂಲ ಆಗೈತೆ. ಮಕ್ಳು ಬರೀ ಸಾಕ್ತಾ ಇದ್ದೀವಿ. ನಮ್ಮಂಥ ಬಡವ್ರಿಗೆ ಅವ್ರು ಸಹಾಯ ಮಾಡ್ತಾವ್ರೆ. ಅವ್ರು ಕೊಟ್ಟಿದ್ನ ನಾವು ಒಂದು 15 ದಿನ ಕೂತ್ಕೊಂಡು ಮಕ್ಳು ಬರೀ ಎಲ್ಲ ತಿಂತೀವಿ. 2000 ಬಂದಿದ್ದು ಅದೇ ಕಾಯ್ತಾ ಇರ್ತೀವಿ ನಾವು. ಅದು ಬಂದ ತಕ್ಷಣ ಖುಷಿ ಆಗ್ಬಿಡ್ತೀವಿ. ಮನೇಲಿ ಮಟನ್ ಗಿಟನ್ ಎಲ್ಲ ಮಾಡ್ಕೊಂಡು ತಿಂತೀವಿ. ತುಂಬ ಒಳ್ಳೆಯವರು ಅಂತ ಹೇಳ್ತೀವಿ. ಶುರುವಿಂದ ನಾವು ಕಾಂಗ್ರೆಸ್ಗೆ ಬರ್ತಾ ಇದ್ದೀವಿ. ನಮಗೂ ಕಾಲದಿಂದನೂ ಇವಾಗ 60 ವರ್ಷ ಆಯಿತು ನನಗೆ. ಆ ಕಾಲದಿಂದನೂ ಈ ಕಾಲದ ತನಕನೇ ಕಾಂಗ್ರೆಸ್ಸೇ ನಮಗೆ. ಇನ್ನು ಅವ್ರದ್ದು ಇವರು ಪಿಂಚಿನ್ ಕೊಡ್ತಾ ಇರೋದು, ಪಿಂಚಿನ್ ತಿಂತಾ ಇದೀವಿ ಬಿದ್ವಾದು. ಯಾಕಪ್ಪ ಹೋಗ್ಬೇಕು ಅವರು? ಅವ್ರಿದ್ರೆ ಬಡವ್ರು ಬದುಕೋತಾರೆ. ಇವ್ರೇನು ಕೊಟ್ಬಿಡ್ತಾವ್ರೆ? ಏನು ಕೊಡೋಕ್ಕಿಲ್ಲ ನಮಗೆ. ನಮ್ಮ ಗುರು ಹಂಗೆ ಹೇಳ್ತಾ ಇದ್ದೀವಿ, siddaramaiah ನಮ್ಗೆ ಆಶೀರ್ವಾದ, ನಮ್ಮ ಆಶೀರ್ವಾದ, ನಮ್ಮ ಆಯುಷ ಎಲ್ಲ ಅವ್ರಿಗೇನೆ ಕೊಳ್ಳಿದ್ದೆ ಅವರು.
ಅವರೇ ನಾವೇನು ಸೋಮಾರಿ ಹಾಕಿ ಅವ್ರೇನು ಕಾರಣ ಇಲ್ವಲ್ಲ. ಯಾಕಂದರೆ ನಾವು ಅವರು ನಮಗೋಸ್ಕರ ಎಷ್ಟೋ ಯೋಜನೆಗಳನ್ನು ಬಿಟ್ಟಿದ್ದಾರೆ. ಯಾಕಂದರೆ ನಮಗೆ ಎಷ್ಟೋ ಬಡವರು ಎಷ್ಟೋ ಜನ ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಲೈಟ್ ಬಿಲ್ ತುಂಬ ಕಷ್ಟ ಕೊಡೋಕ್ಕೆ ಕಟ್ಟೋಕ್ಕೆ ತುಂಬ ಕಷ್ಟಪಡ್ತಿದ್ರು. ಈಗ ಅವರು ಲೈಟ್ ಬಿಲ್ಲು ಕಟ್ತಾ ಇಲ್ಲ, ಅದು ಸಹಾಯ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಮದುವೆಗಳಿಗೆ ದುಡ್ಡು ಇಲ್ಲದೆ ತುಂಬ ಕಷ್ಟಪಡ್ತಿದ್ರು, ಆ ದುಡ್ಡು ಯೋಜನೆಯನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಮತ್ತು ಬಸ್ಗಳಿಗೆ ನಾವು ಬೇರೆ ಬೇರೆ ಊರುಗಳಿಗೆ ಹೋಗೋಕ್ಕೆ ನಮಗೆ ದುಡ್ಡು ಇರಲ್ಲ, ಅಂದರೆ ಇವಾಗ ಅವರು ಎಲ್ಲ ಥರದ್ದು ನಮಗೆ ಸಹಾಯರು ಮಾಡ್ತಾಯಿದ್ದಾರೆ. ಹಣವಿಲ್ಲದೆ ನಾವು ಯಾವುದೋ ಎಷ್ಟೋ ದೇವಸ್ಥಾನಗಳಿಗೆ ಸುತ್ತಕ್ಕೆ ದುಡ್ಡು ಇಲ್ಲದೆ ಎಷ್ಟೋ ಜನ ಆ ಊರು ಹೋಗ್ಬೇಕು ಈ ಊರು ಹೋಗ್ಬೇಕು ತುಂಬ ಕಷ್ಟಪಡ್ತಾರೆ. ಆದರೆ ಇವರು ನಮ್ಮ siddaramaiahನವರು ಆ ವ್ಯವಸ್ಥೆ ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರು ಎಲ್ಲ ಥರದಲ್ಲೂ ನಮಗೆಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಸೊ ಅವ್ರು ರಾಜೀನಾಮೆ ಕೊಡೋದು ಅವ್ರು ಬೇಡ.